ನೋಡಿ, ಇದೆಲ್ಲ ನೀವು ಎಲ್ಲ ಮೊದಲೆಲ್ಲ ಕಟ್ ಮಾಡಿದಿರಿ, ಅದಕ್ಕೆ ಇದು ಒಂದು ಕಂಟ್ರೋಲ್ ಆಗಿದೆ. ಇದು ನೋಡಿ, ಇದು ದಪ್ಪ ಗಿಡ, ಇದು ದಪ್ಪ ಇಲ್ಲಿ ನಿಂತ್ಕೊಂಡಿದೆ ಅಲ್ಲಿ. ಇದನ್ನೆಲ್ಲ ಹಿಂಗೆ ಕಟ್ ಮಾಡ್ಕೊಂಡು ಆಯ್ತು. ಹಿಂಗೆ ಹಿಂಗೆ ಸ್ಟ್ರೈಟ್ ಮಾಡ್ಕೋಬೇಕಾದ್ರೆ ಹಿಂಗೆ ಸೈಡ್ ಹಿಂಗೆ ಸೈಡ್ ಮಾಡ್ಕೋಬೇಕು. ಮಾಡ್ಕೊಂಡು ಇದರಲ್ಲಿ ಯಾವ ಗಿಡ ಬೇಕೋ ಚೆನ್ನಾಗಿರೋದನ್ನ ಸ್ಟ್ರೈಟ್ ಬಿಟ್ಕೊಳ್ಳೋದು, ಬಾಕಿ ಇರೋದನ್ನ ಕಟ್ ಮಾಡ್ಕೊಂಡ್ರೆ ಆಯ್ತು.
ಕಟ್ ಮಾಡ್ಕೊಂಬೋದು.
ಇದು ಮಚ್ಚಿ ಕೊಟ್ಟಿರ್ತೀನಿ ನಿಮಗೆ, ಪ್ರಯೋಗ ಮಾಡಿ ನೋಡೋಣ.
ಹಾಂ ಸರ್.
ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು, ಅಭ್ಯಾಸ ಗಂಟ.
ಹಾಂ
ಇದೆಲ್ಲ ಸ್ವಲ್ಪ ನರಳು ಹೊಡ್ಕೊಂಬಿಟ್ರು ನೀವು ಅದು ಬರುತ್ತೆ.
ಹಾಂ ಇದು ಟ್ರಿಮ್ ಮಾಡ್ಕೋಬೇಕಾ ಅಂತ.
ಟ್ರಿಮ್ ಮಾಡ್ಕೋಬೇಕಿಲ್ಲಿ.
ಸರಿ. ಹ್ಞೂ
ಈಗ ನೀವು ಇದನ್ನ ಈ ಗಸಗಸೆ ಗಿಡನ ಇದು ಮಾಡ್ಕೊಳ್ಬೇಡಿ, ಈಗ ಅಗಸೆನ ಟ್ರಿಮ್ ಮಾಡ್ಕೊಳ್ಳಿ.
ಓಕೆ.
ಹ್ಞೂ, ಗಸಗಸೆ ಗಿಡ ಹಂಗೆ ಇರ್ತದೆ.
ಎಲ್ಲ ಗಸಗಸೆಗೂ ಒಂದೊಂದು ಡ್ರ್ಯಾಗನ್ ಫ್ರೂಟ್ ಇದೆ ಸರ್ ಕೆಳಗಡೆ.
ಗಸಗಸೆ ಹಾಂ ಹಾಂ ಅದನ್ನ ಕಟ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಅದು ಸ್ವಲ್ಪ ಇದು ಇದು ಸ್ವಲ್ಪ ಇಲ್ಲಿ ಗಂಟ ಬರಲಿ, ಇಲ್ಲಿ ಗಂಟ ಇದನ್ನ ಬರಲಿ, ಇದು ಇಲ್ಲಿ ಗಂಟ ಬರಲಿ, ಇದು
ಹಾಂ, ಇಲ್ಲಿ ಕೆಳಗಡೆನೆ ಕಟ್ ಮಾಡಬೇಕಾ? ಸರಿ. ಓಕೆ. ಮೇಲ್ಗಡೆ ಇರೋದು ಹಾಗೆ ಇರೋದಾ, ಅದು ತರಿಬೇಕಾ?
ಇಲ್ಲಿ ಹಿಂಗಿರ್ಲಿ. ಇದು ನಮ್ಗೆ ಅದನ್ನ ಸ್ವಲ್ಪ ಇಲ್ಲಿ ಹತ್ರ ಆದ್ಮೇಲೆ ನಾವೇನು ಮಾಡ್ತೀವಿ, ಇಲ್ಲಿಗೆ ಮುಟ್ಕೊಳ್ತಲ್ಲ, ಅವಾಗ ಇಲ್ಲಿ ಒಂದು ಟೈರ್ ಹಾಕ್ಬಿಟ್ಟು ಇದನ್ನ ಹಿಂಗೆ ತಿರುಗಿಸ್ಕೊಂಡ್ರೆ ಆಯ್ತು.
ಓಕೆ. ಹಾಂ. ಓ ಸರಿ.
ಇಲ್ದ್ರೆ ಏನು ಮಾಡೋದ್ರೆ ಇಲ್ಲಿ ಕೊಕ್ಕೆ ಬರ್ತಲ್ಲ, ಈ ಕೊಕ್ಕೆ ಹಿಂಗೆ ಬೀಳಿಸ್ಕೊಂಡ್ರೆ ಅದು ನ್ಯಾಚುರಲ್ ಆಗಿ ಬರುತ್ತೆ.
ಹಾಂ. ಓ, ಅದು ಹಿಂಗೆ ಕೆಳಗಡೆ ಬರುತ್ತೆ.
ಹೌದು.
ಹ್ಞೂ
ಏ ಆಗ್ತದೇನೆ, ನಮಗೂ ಅದಕ್ಕೆ ಸರಿ ಬರಲ್ಲ.
ಹೌದು. ಹ್ಞೂ.
ಇಲ್ಲೊಬ್ಬ ಏನೇನೋ ಮಾಡ್ಬಿಟ್ಟು ಎಲ್ಲ ಹಾಳು ಮಾಡ್ಕೊಂಡ್ಬಿಡ ಕಣೆ. ಹಾ, ಆ ಪ್ರಕೃತಿನ ಪ್ರೀತಿಸೋದು ಅಂದ್ರೆ ಅವ್ರು ಏನ್ ಮಾಡಿದ್ರೆ ದುಡ್ಡನ್ನ ಲೆಕ್ಕ ಹಾಕ್ತಾರೆ.
ಹೌದು.
ಒಂದ್ ಲಕ್ಷ ಖರ್ಚು ಮಾಡಿ ಒಂದೂವರೆ ಲಕ್ಷ ತಗೊಳ್ಳೋದು ಅಂತ.
ಹ್ಞೂ.
ಹಾ, ಸಂತೋಷನ ದುಡ್ಡಲ್ಲಿ ತಗೊಂಡು ನೋಡ್ ನೋಡ್ತಾ ಇರೋದು.
ಹೌದು.
ಸರ್, ಇದೆಲ್ಲ ಜನ್ವರಿ ಆಗದ ಸರ್ ಇದೆಲ್ಲ ಹಾರ್ವೆಸ್ಟ್ ಮಾಡಕ್ಕೆ?
ಹದಿನೈದರ ಮೇಲೆ ನೀವು ಬೇಕಾದಾಗ ಹಾರ್ವೆಸ್ಟ್ ಮಾಡ್ಕೊಳ್ಬೋದು, ಇಲ್ಲ ಹಂಗೆ ಬಿಟ್ಬಿಟ್ರೆ ಅಲ್ಲೇನೆ ಡಬಲ್ ಆಗುತ್ತೆ.
ಓಕೆ. ಹಾಂ.
ಅದು ಎಲ್ಲಿ ಹೋಗಲ್ಲ, ಏನ್ ಬೇಡ, ಇಲ್ಲಿ ಹಾಕಿರೋದೇ ಸಾಕು ತಾಯಿ.
ಇದಕ್ಕೆ ಇನ್ನೂ ಸ್ವಲ್ಪ ಮಣ್ಣು ಏನಾದ್ರು ಹಾಕ್ಬೇಕಾ?
ಅಲ್ಲಿ ನೋಡಿ ಅಲ್ಲಿ ಹೆಂಗಿದೆ.
ಸಾಕಾ? ಓಕೆ. ಹಾಂ.
ಹಾ, ಬೇಕಾದ್ರೆ ನೀವು ಇದೊಂದು ವರ್ಷ ಬೇಕಾದ್ರೆ ಅಲ್ಲೇ ಬಿಟ್ಬಿಟ್ಟು ನಿಮ್ಗೆ ಬೇಕಾಗಿದ್ದಕ್ಕೆ ಅರ್ಶಿನ ನಾನು ತಂದು ಕೊಡ್ತೀನಿ.
ಹ್ಞೂ. ಓಕೆ.
ಒಂದು ವರ್ಷ ಇಲ್ಲೇ ಬಿಟ್ಬಿಡಿ, ಇಲ್ಲೇ ಇರಲಿ, ಇನ್ನೊಂದು ವರ್ಷಕ್ಕೆ ಡಬಲ್ ಆಗ್ತದೆ.
ಹಾಂ ಸರಿ. ಓಕೆ.
ಹಾ, ಈ ವರ್ಷ ನಿಮ್ಗೆ ಬೇಕಾಗಿದ್ದ ಅರ್ಶಿನ ಹೇಳಿ, ನಾನೇ ಕೊಡ್ತೀನಿ,
ಹ್ಞೂ
ಹ್ಞೂ.
ಇದಲ್ಲಿ ಇರಲಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಅರ್ಶಿನಗಳು ಅದನ್ನೆಲ್ಲ ಇಲ್ಲೆಲ್ಲ ಹಾಕೋಬೋದು,
ಸರಿ.
ಹ್ಞೂ ಏನು ಮಂಡಿಗೆ ಹಾಕಿದ್ರೆ ಆಯಿತು, ಬೆಳ್ಕೊಳ್ಳುತ್ತೆ.
ಬೆಳ್ಕೊಳ್ತದೆ ಮಧ್ಯೆ ಮಧ್ಯದಲ್ಲಿ.
ಹ್ಞೂ.
ನೋಡಿ ಇದೆಲ್ಲ ಹೆಂಗೆ ಹೋಗಿದೆ. ಇದು ನೋಡಿ, ದೊಡ್ಡ ಪತ್ರೆ,
ಹ್ಞೂ, ಅದೆಲ್ಲ
ಹಾಂ ಸರ್.
ದೊಡ್ಡ ಪತ್ರೆ ಹಾಂ ಉಪಯೋಗಿಸಿ ದೊಡ್ಡ ಪತ್ರೆ.
ಉಪಯೋಗಿಸ್ತೇವೆ ಸರ್.
ನಾ ಮನೇಲಿ ಕಡ್ಡಿ ಪಾಟಲ್ಲಿತ್ತು, ತಂದು ಹಾಕಿದೆ ಫುಲ್ಲು.
ಹಾಂ ಹಾಂ ಹಾಂ
ಒಂದೊಂದು ನಾವು ಬೇರೆ ಬೇರೆ ಫ್ಯಾಮಿಲಿ ಗ್ರೂಪ್ಸ್ ಅವ್ರನ್ನ
ಫ್ಯಾಮಿಲಿನ ಕರೆದು ಕರೆದು ಎಲ್ಲ ತೋಟ ತೋರಿಸಿ.
ಅವಾಗ ಒಂದು ನಾಲ್ಕೈದು ಕಾರ್ ಬಂದೇ ಬರ್ತಲ್ವಾ,
ಬರುತ್ತೆ ಬರುತ್ತೆ.
ಹಾ
ಅವಾಗೆಲ್ಲ ನಿಲ್ಸ್ಕೊಳ್ಳೋ ಜಾಗ ಆಗ್ತದೆ.
ಹ್ಮ್
ತುಂಬಾ ಧರ್ಮ ಇದೆ. ಏನ್ ನಾಲ್ಕು ಜನರಿಗೆ ಎರಡು ಸಾಕು. ನಿಮ್ ಕಡೆಯಿಂದ ಎರಡು, ಅವ್ರ ಕಡೆಯಿಂದ ಒಂದ್ ಎರಡು, ನಾಲ್ಕು
ಹ್ಮ್
ಅಷ್ಟೇ ಸರ್ ಬರ್ತಿರೋದು.
ಜನ, ನೀವು ಒಂದ್ ನಾಲ್ಕು, ಎಂಟು ಜನ, ಹತ್ತು ಜನದೊಳಗೆ ಮುಗಿದೋಡ್ಬೇಕು. ಅವಾಗ ಎಲ್ಲದಕ್ಕೂ ಯಾವ್ದು ಗಾರ್ಡನ್ ಬಂದು ನೋಡ್ಕೊಂಡು ಹೋಗ್ಲಿ ಅವರು.
ಹಾ
ಹಾ ಹಾ ನಾವು ಈ ತರ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಲೆಟರ್ ಹಾಕಿ. ಹಾ ಕಂಪಲ್ಸರಿ.
ಇಲ್ಲ, ಎಲ್ಲಾರು ವಾರ ವಾರ ಬನ್ನಿ ಅಂತ ಹೇಳಿದೀವಿ.
ಹಾ ಹಾ ಅಲ್ಲ ಅಲ್ಲ ಸ್ನೇಹಿತರಿಂದ ಕರ್ಕೊಂಡು ಬನ್ನಿ. ಹಾ ಈಗ ಇದು ಸಂಪ,
ಸಂಪ್ ಅಲ್ಲಿದೆ ಸರ್,
ಇಲ್ಲ, ಸಂಪು ಅಲ್ಲಿ ಅಲ್ಲಿದೆ.
ಸಂಪು ಇದು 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 ಸಂಪು.
ಆ, ಇದು ಇದು ಮುಚ್ಚಳಕ್ಕಿಲ್ಲ ಹಾಕಿದ್ದಾರೆ ಸರ್ ಅಷ್ಟೇ.
ಮುಚ್ಚಳ
ಓ, ಇದನ್ನ ತೆಗೆದು ಹಾಕೊಳ್ತಾರೆ
ಅದ್
ತೆಗ್ದು ಆ ಕಡೆಗೆ ಹಾಕೋದು.
ಆಮೇಲೆ.
ತೆಗ್ದ್ ಮೇಲ್
ಹಾ
ಹ್ಮ್
ಹಾಕ್ತಾರೆ.
ಇದೆಲ್ಲ ಏನು ಮಡ್ಡು ಏನ್ ಬಾತ್ ಇದು? ಇದು ಇಟ್ಟಿಗೆ ಅವ್ರು ಹೇಳಿ ಟೈಮ್ ಮುಗಿಸ್ತೀನಿ ಅಂದ್ರೆ ಮುಗಿಸಿದ್ರ? ಜನವರಿ ಹದಿನೈದರೊಳಗೆ ಹೇಳಿದ್ರಲ್ಲ.
ಹ್ಞೂ ಸರ್. ಇನ್ನು
ಹದಿನೈದರೊಳಗೆ ಮುಗಿಯುತ್ತೆ ಅಂತ ಹೇಳ್ತಿದ್ದಾರೆ ಸರ್ ಇನ್ನೂ.
ಹಾ ನಾನು ಅವಾಗ್ಲೇ ಹೇಳಿದೆ, ಎಲ್ಲ ಉದ್ದಿ ಗುತ್ತಿಗೆದಾರರು ಹಂಗೆ ಹೇಳ್ತಾರಪ್ಪ.
ಹ್ಮ್
ಹಾ
ಅದೇ ಮೂರ್ ತಿಂಗಳು ಅಂದ್ರು, ಮೂರ್ ತಿಂಗ್ಳಿಗೆ ಅದೇ ರೂಫ್ ಆಯ್ತು ಮೂರ್ ತಿಂಗ್ಳಿಗೆ.
ಹಾ ಹ್ಮ್ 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 ಆಮೇಲೆ ಇನ್ನೂ ಮೂರ್ ತಿಂಗಳಿದೆ ಕೆಲಸ.
ಅದೇ ಇನ್ನೇನಿಲ್ಲ ಸರ್, ನಮ್ ಪ್ಲಾಸ್ಟ್ರಿಂಗು ಏನು ಇಲ್ಲ ಇನ್ನು.
ಅಮ್ಮ ತಾಯಿ, ಈಗ ಆಗಿರೋದು ಟ್ವೆಂಟಿ ಪರ್ಸೆಂಟ್, ಇನ್ನು ಏಯ್ಟಿ ಪರ್ಸೆಂಟ್ ಇದೆ.
ಅದೇ ಅದೇ ಇನ್ಮೇಲೆ ಕೆಲಸ ಜಾಸ್ತಿ, ಫ್ಲೋರಿಂಗು, ವಿಂಡೋ.
ಹಾ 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 ಹಾ
ಅದೇ ನಾವು ಇಲ್ಲಿದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು ತೋಟದಲ್ಲಿ ಅಂದ್ಬಿಟ್ಟು ಹ್ಮ್, ಅಲ್ಲೊಂದ್ ಸ್ಟೋರ್ ರೂಮ್ ಹಾಕ್ಸ್ಕೊಂಡಿದೀವಿ ಇಲ್ಲಿ ಪಕ್ಕದಲ್ಲಿ.
ಅದ ಕರೆಕ್ಟ್. ಅದಕ್ಕೇನೆ ನೀವು ಬೇಗ ಇಲ್ಲಿಗೆ ಬಂದ್ಬಿಡಿ. ಹಾ ಹ್ಮ್ ಹ್ಮ್ ಯಾವ್ದು ಈ ಕಡೆ? ಹಾ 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 ಆ ಕಡೆ.
ಅಲ್ಲಿ ಸರ್ ಪಕ್ಕಕ್ಕಿದೆಯಲ್ಲ.
ಆಚೆ ಆಚೆ.
ಅದ್ ನೋಡ್ದೆ, ಅದ್ ನೋಡ್ದೆ ಅದು ಅವತ್ತು ಬಂದಿದ್ದಲ್ಲ ಗೆರೆ ಹೇಳುವಾಗ ಟೇಬಲ್ ಹೇಳುವಾಗ ನಾನೇ ಇದ್ನಲ್ಲ.
ಇದು ಅಡಿಗೆ ಮನೆ ಸರ್.
ಇದು ಅಡಿಗೆ ಮನೆ ಸಾಕು.
ಹ್ಮ್
ಹಾ
ಇನ್ನು ಚಿಕ್ಕದು ಅನ್ಕೊಂಡ್ವಿ, ಸ್ವಲ್ಪ ದೊಡ್ಡದೇ ಆಯ್ತು.
ಇಲ್ಲ ಇಲ್ಲ ಸಾಕು, ಬೇಕಿಷ್ಟು.
ಹ್ಮ್
ಇಬ್ರದ್ದು ಸ್ಪೆಷಲ್ ಅಡಿಗೆ ಮಾಡ್ಬೇಕಲ್ಲ ಅಕ್ಕ ತಂಗಿಯರು ಇಬ್ರು. ಆಗ
ಅದೇ ಬಂದ್ರೆ ಎಲ್ಲ, ನಾವ್ ಬಂದ್ರೆ ಎಲ್ಲ ಬರ್ತಾರೆ ಕಸಿನ್ಸು ಎಲ್ಲ, ಹಾಗಾಗಿ.
ಹಾ ಎಲ್ಲಾನು ಕರ್ಕೊಂಡ್ ಬಂದು ತೋರಿಸಿ. ಇದೆಲ್ಲ ಇದು ಏನೋ ಈಕೋ ಫ್ರೆಂಡ್ಲಿನಾ? ಏನ್ ಹೇಳ್ತಾರೆ ಇಟ್ಟಿಗೆಗೆ?
ಮಣ್ಣಿನ ಮಣ್ಣಿನ ಇಟ್ಗೆನೆ.
ಮಣ್ಣಿನ
ಮಣ್ಣು ಇಟ್ಟಿಗೆ.
ಹ್ಮ್
ಹ್ಮ್
ಹಾ
ಇದೆಲ್ಲ ಬ್ಲಾಕ್ಸ್ ಸರ್ ಇದು.
ಇದಕ್ಕೇನ್ ಮತ್ತೆ ಬ್ಲಾಕ್ಸ್
ಹಾ ಹಾ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳೋದು ಹಂಗೆ.
ಹೌದು,
ಹಾ ಹಾ ಹಾ
ಅದು ಫಸ್ಟ್ ಅದನ್ನ ಹಾಕಿ ಅದ್ರ ಮೇಲ್ಗಡೆ ಎರಡು ಇಂಚ್ ಕಾಂಕ್ರೀಟ್ ಸರ್,
ಎರಡು ಇಂಚ್ ಕಾಂಕ್ರೀಟ್ ಹಾಕಿದ್ದಾರೆ.
ಹಾ ಹಾ ಒಟ್ನಲ್ಲಿ ಮೇಲೆ ಇನ್ನೂ ರೂಮ್ ಬರುತ್ತಾ, ಓಡಾಡ್ಬೋದಾ ಮೇಲೆ?
ಮೂರು ಇಂಚು ಓಡಾಡ್ಬೋದು ಅಷ್ಟೇ. ಅಂದ್ರೆ ಮೇಲ್ಗಡೆ ಕಟ್ಬೋದು ಅಂದ್ರೆ ಇದೇ ಗೋಡೆ ಮೇಲೆ ಕಟ್ಬೋದು,
ಇಲ್ಲ, ಮೇಲ್ ಟ್ಯಾಕ್ಸ್ ಕಟ್.
ಹಾ
ಆದ್ರೆ ಮಧ್ಯ ಎಲ್ಲೋ ಇದಕ್ಕೆ ಸ್ಟ್ರೆಂತ್ಗೆ ನಾವೇನು ಕೊಟ್ಟಿಲ್ಲ.
ಭಾರ ಕೊಡಂಗಿಲ್ಲ, ತಿರ್ಗಾಡಕ್ ಸಾಕು,
ಹಾ, ತಿರ್ಗಾಡಕ್ ಬೇಕಾದಷ್ಟು.
ಹಾ
ತಿರ್ಗಾಡಕ್ ಬೇಕು.
ಮೇಲ್ಗಡೆ ಇದೇ ಇದೇ ಗೋಡೆ ಮೇಲೆ ಗೋಡೆ ಕಟ್ಟಿದ್ರೆ ಇನ್ನೂ ಒಂದು ಫ್ಲೋರ್ ಕಟ್ಬೋದು ಸರ್.
ಹಾ ಕಟ್ಬೋದು ಕಟ್ಬೋದು.
ಹ್ಮ್
ಬಟ್ ಏನೋ ಮಧ್ಯದಲ್ಲಿ ಏನೋ ರೂಮ್ ಮಾಡಂಗಿಲ್ಲ, ಹಾಲ್ ತರ ಮಾಡ್ಕೊಳ್ಬೋದು.
ರೂಮ್ ಮಾಡ್ಬೋದು.
ನೀವು ಬಟ್ಟೆ ಗಿಟ್ಟೆ ಒಣಗಾಕ್ಸ್ಕೊಳಕ್ಕೆ ಅದಕ್ಕೆ ಇದಕ್ಕೆ ಮಾಡ್ಕೊಳ್ಬೋದು
ಹಾ ಅದೇ
ಹಾ
ಮೇಲ್ಗಡೆ ಒಂದ್ ಜಾಗ ಇದ್ರೆ.
ಹೌದು
ಈಗ ನಿಮ್ ತೋಟ ಪೂರ್ತಿ ನೋಡ್ಬೇಕಂದ್ರೆ ನೀವು ಮೇಲೆ ನಿಂತ್ಕೊಂಡೆ ನೋಡ್ಬೇಕೀಗ.
ಅದೇ ಇಲ್ಲಿ ಒಂದು ಮೇಲ್ ನಿಂತ್ಕೊಂಡ್ ಅದೇ
ಹೌದು ಹೌದು.
ನೀವು ನೋಡಿ, ಯಾವತ್ತೇ ಪ್ಲಾನ್ ಮಾಡಿ ಜಾಗ ಬಿಟ್ಟಿದ್ದಕ್ಕೆ ಇವತ್ತು ಯಾವುದೇ ಗಿಡ ತೆಗಿಯೋದು ನೋವು ಆಗ್ಲಿಲ್ಲ
ಹ್ಮ್
ಅದೇ.
ಅಲ್ವಾ? ಅದಕ್ಕೆ ಹೇಳೋದು, ಒಂದು ಮನೆ ತೋಟ ಮಾಡುವಾಗ ಮೊದಲೇ ಒಂದು ಪ್ಲಾನ್ ಮಾಡ್ಕೋಬೇಕು, ಎಲ್ಲಿ ತೋಟ ಮಾಡ್ತೀವಿ, ಎಲ್ಲಿ ರಸ್ತೆ ಬಿಟ್ಕೊಳ್ತೀವಿ ಅಂತ. ಈಗ ಅದು ಲಾವಂಚ ಹಂಗೆ ಇರಲಿ ಅದು. ಹಾ
ಹ್ಮ್
ಓಕೆ ಸರ್. ಹ್ಮ್
ಆ ಲಾವಂಚ ಹಂಗಿರ್ಲಿ. ಅದೇ ಇದನ್ನೆಲ್ಲ ಒಂದು ಸ್ವಲ್ಪ ಜಾಡು ಗೀಡು ಹೊಡೆದ್ಬಿಡ್ಬೇಕು ಇದನ್ನ ಸ್ವಲ್ಪ. ಹಾ ಇದನ್ನ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಟ್ರೆ, ಯಾಕೆಂದ್ರೆ ಇನ್ನು ಬೇರೆ ಬೇರೆ ಇಲ್ಲಿ ಸಾಮಾನುಗಳೆಲ್ಲ ಹಾಕಿದಾಗ ಓಡಾಡುವಾಗ ಇನ್ನೇನೋ ಬಂದು ಸೇರ್ಕೊಂಡ್ಬಿಡ್ತವೆ.
ಹಾ ಎಲ್ಲ ಕ್ಲೀನ್ ಮಾಡಿಸ್ತೀವಿ. ಹಾ ಅದೇ.
ಒಂದು ಸ್ವಲ್ಪ ಇದನ್ನ ಕ್ಲೀನ್ ಮಾಡ್ಕೊಳ್ಳಿ. ಈಗ ಅದು ಶೀಟ್ ಹಾಕ್ಬೇಕು ಅದಕ್ಕೆ ಅಲ್ವಾ?
ಹಾ ಇನ್ನೇನ್ ಹಾಕ್ತಾರೆ.
ಹಾ, ಇದಕ್ಕೊಂದು ಶೀಟ್ ಹಾಕ್ಬೇಕು.
ಹಾ ಮಣ್ಣು ನಿಮ್ದು ಇದು ಹೋಗಲ್ಲ ಅದು.
ಈಗ ಇಲ್ಲಿ ಕೆಳಗಡೆ ಇರೋದ್ರಲ್ಲಿ ನೀವು ಇದನ್ನ ಈಗ ಕಟ್ ಮಾಡಿ ಇಟ್ಕೊಂಡು ಇದರಿಂದ ಬೇರು ತಗೋಬೋದು.
ಹಾಂ.
ಇದರಿಂದ ತಗೊಳ್ಳೋದು ಬೇರು ಒಳ್ಳೆ ಬೇರು ಇರುತ್ತೆ ಈಗ ಇದ್ರಲ್ಲಿ.
ಹ್ಞೂ. ಅದನ್ನ ಹೆಂಗೆ ಕಟ್ ಮಾಡೋದು ಸರ್?
ಅದೇ ಇದು ಗಿಡನ ಕಟ್ ಮಾಡಿಬಿಟ್ಟು ಅದನ್ನ ನೀರು ಹಾಕಿ ಎಳ್ಕೊಬೋದು.
ಹಾಂ ಹಾಂ, ಫುಲ್ಲು ಗಿಡ ಕಟ್ ಮಾಡಬೇಕು ಫಸ್ಟು.
ಹುಲ್ಲು ಇಲ್ಲ, ಫಸ್ಟ್ ಮೇಲ್ಗಡೆ ಹುಲ್ಲು ಕಟ್ ಮಾಡ್ಕೊಳ್ಳೋದು, ಆಮೇಲೆ ಒಂದೊಂದು ಸ್ವಲ್ಪ ಲೂಸ್ ಮಾಡ್ಕೊಂಡು ತಗೊಂಡ್ರೆ ನಿಮ್ಗೆ ಎಷ್ಟು ಬೇಕು ಬೇರು ಅಲ್ಲೇ ಸಿಗ್ತದೆ ಬೇರು.
ಹಾಂ. ಹ್ಞೂ ಹ್ಞೂ.
ಇದೆಲ್ಲ ಹಂಗೆ ಇರಲಿ, ಇದೆಲ್ಲ ಹಂಗೆ ಇರಲಿ.
ಹಾಂ, ಮೇಲ್ಗಡೆ ಇರೋದಿರಲಿ.
ಯಾಕೆಂತಂದ್ರೆ ಅದು ಬೇರಿನೆಲ್ಲ ಕಂಪ್ಲೀಟ್ ನಿಮ್ಗೆ ಆಮೇಲೆ ಏನಾಗ್ತದೆ, ಇಲ್ಲಿ ಬೇರುಗಳು ಕಾಣಕ್ಕೆ ಶುರು ಆಗ್ತದೆ ಇಲ್ಲಿ.
ಹ್ಞೂ ಹ್ಞೂ.
ಅಷ್ಟು ಗಟ್ಟಿಯಾಗಿ ಇಟ್ಕೊಳ್ತದೆ ಬೇರ್ನ, ಒಂದು ಚೂರು ಇನ್ನು ಕುಸಿಯಾಗಿ ಬಿಡಲ್ಲ ಅದು.
ಸರಿ ಸರಿ.
ಮೇಲ್ಗಡೆದೆಲ್ಲ ಕುಸಿಯಾಗಿ ಬಿಡಲ್ಲ.
ಹಾಂ.
ನೀವು ಕೆಳಗಡೆ ಬೇಕಾದ್ರೆ ಅದನ್ನ
ಆ ಕಡೆ ಸೈಡು ಸುಮಾರು ಕೆಳಗಡೆ ಹಾಕಿದ್ದಾರೆ ಸರ್ ಇದು.
ಹ್ಮ್ ಅದು ಹಾಕಿ ನೀವು ಇಲ್ಲಿ ಇಲ್ಲಿ ಸ್ವಲ್ಪ ಹಿಂಗ್ ಹಿಂಗ್ ಹೊಡ್ಕೊಂಡ್ರಿ ಇಲ್ಲಿ ಇಲ್ಲಿ ಬೇರು ಬರ್ತದೆ, ಇಲ್ಲಿ ಬೇರು ಕಾಣಿಸ್ತದೆ. ಈಗ ನೀವು ಇದನ್ನ ನಡ್ಬೇಕಂದ್ರೆ ಇದನ್ನ ಸಿಗದು ನಟ್ಕೋಬೋದು ಇದನ್ನ. ಇದು ಬೇರು ಭಾರಿ ಗಟ್ಟಿ ಇದು ಮಾತ್ರ, ಅದು ಆನೆ ಬಂದ್ರು ಇಳಿಯಕ್ಕಾಗಲ್ಲ ಇದನ್ನ.
ಹ್ಞೂ
ಇದು ಇದೆಯಲ್ಲ, ಅವ್ರು ಹೇಳ್ತಾರೆ ಹದಿನೈದು ಮೀಟರ್ ಏನೋ ಹೋಗ್ಬಿಟ್ಟಂತೆ ಇದು ಕೆಳಗಡೆ, ಅಷ್ಟು ಗಟ್ಟಿ ಇದೆ, ಬಹಳ ಗಟ್ಟಿ ಇರ್ತದೆ.
ಹ್ಞೂ. ಸರಿ ಸರಿ.
ಇದನ್ನ ನೆಕ್ಸ್ಟ್ ಇಯರ್ ಬೇಕಾದ್ರೆ ಇದನ್ನ ಕಿತ್ತು ಒಂದೊಂದು ಅಲ್ಲಲ್ಲಿ ಹಾಕೊಂಡು ಬಂದ್ರೆ ಇನ್ನೂ ಅದು ಚೆನ್ನಾಗಿ. ಇದು ನೋಡಿ, ಇದು ನಿಮ್ಗೆ ಯಾವುದೇ ತೊಂದರೆ ಇಲ್ಲ ಏನಿದ್ರಲ್ಲಿ. ಇದು ಕ್ಲೀನಾಗಿ ಅದು ಲಾವಂಚ ಕೆಳಗಡೆ ಇರೋದು ತಗೊಳ್ಬೋದು, ಮೇಲೆ ಇರೋದಕ್ಕೆ ಒಂದೊಂದು ಕಡ್ಡಿ ಹಾಕೊಂಡ್ಬಿಟ್ರೆ ಒಂದು ಚೂರು ಕುಸಿಯಲ್ಲ ಇದು.
ಹ್ಞೂ
ಈ ಕಡೆ ತುಳಸಿ ನೋಡಿ ಸುಮಾರು ಬಂದ್ಬಿಟ್ಟಿದೆ.
ಮತ್ತೆ ಇದು ಈ ತರ ಇರೋದ್ರಿಂದ ಮಳೆ ನೀರು ಇನ್ ಮುಂದೆ ಯಾವ್ದು ಹರಿದು ಹೋಗಲ್ಲ.
ಹ್ಞೂ.
ಒಂದು ಸಲ ಪ್ರವಾಹ ಉದ್ಭವನ ಆಯ್ತಲ್ಲ ಇಲ್ಲಿ, ನಾವು ತೋಟ ಮಾಡಿದಿನ, ಹಾ ದೊಡ್ಡ ಪ್ರವಾಹನೇ ಆಯ್ತಲ್ಲ ಇದು.
ಸರಿ ಸರಿ, ಹೌದೌದು.
ಫಸ್ಟೇ ಅದಕ್ಕೆ ನಿಮ್ಗೆ ವಾರ್ನಿಂಗ್ ಕೊಟ್ಬಿಡ್ತು, ಪ್ರವಾಹ ಬರುತ್ತೆ ಇಲ್ಲಿ.
ಹೌದು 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 ಹೌದು, ಒಳ್ಳೇದಾಯ್ತು ಅದು. ನೋಡಿ ಈಗ ಎರಡು ತೆಂಗಿನ ಮಧ್ಯದಲ್ಲಿ ಒಂದು ಹಲಸು, ಇಲ್ಲಿ ಎರಡು ತೆಂಗಿನ ಮಧ್ಯದಲ್ಲಿ ಇಲ್ಲೊಂದು ನೇರಳೆ.
ಹ್ಞೂ
ಹ್ಮ್ ಇಲ್ಲಿ ಎರಡ್ ಸಾಲು ಅಡಿಕೆ ಇದ್ದಿದೆ ಪಕ್ಕದಲ್ಲಿ.
ಎಲ್ಲಿದೆ ಹೇಳಿ?
ಅಡಿಕೆದಲ್ಲಿ ಎರಡ್ ಸಾಲು ಹಾಕೊಟ್ಟಿದ್ದೀರಾ.
ಆ ಕಡೆ ಆ ಕಡೆ. ಹಾ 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 ಇದು ನೇರಳೆ, ಇದೆಲ್ಲ ಲಾವಂಚ, ಇದೆಲ್ಲ ಬಾಡ್ರು.
ಹ್ಮ್ ಹದಿನೆಂಟು ಗಿಡ ಇದೆ ಅದು.
ಇಲ್ಲೆಲ್ಲ ನೀವು ಬೇಕಾದ್ರೆ ತರಕಾರಿ ಹಾಕೋಬೋದು ಇಲ್ಲೆಲ್ಲ.
ಈ ಕಡೆ ಅದೇ ಬಿಸಿಲು ಚೆನ್ನಾಗಿ ಬರುತ್ತೆ, ಬಾರ್ಡರ್ ಅಲ್ಲಿ ಹಾಕೋಬಹುದು.
ಹಾ ಇಲ್ಲೆಲ್ಲ ತರಕಾರಿ ಹಾಕೊಳ್ಳಿ. ಹಾ ಸಿಸ್ಟರ್ನ ಬರಕ್ಕೆ ಹೇಳ್ಕೊಂಬಿಡಿ, ಒಂದೆರಡು ಒಳ್ಳೆ ಗುದ್ಲಿ ತೆಗೆದುಕೊಡಿ.
ಹಾ ಹಾ ಸರ್. ಹಾ ಸರ್.
ಹಾ ಮೊದಲು ಸಲ ಬೇರೆಯವ್ರು ಆಗಿಲ್ಲ, ಎರಡನೇ ಸಲ ಬೇಕಾದ್ರೆ ನೀವಾಗಿರಿ. ಫಸ್ಟ್ ಸಲನೇ ಆಗಿದ್ರೆ ಗಟ್ಟಿ ಆದ್ರೆ ನಮ್ಮ ತರಕಾರಿನೇ ಬೇಡ ಅನ್ಬಿಡ್ತೀರಿ, ಎಲ್ಲ ಗಟ್ಟಿ ಆದ್ರೆ.
ಹಾ ಹಾ ಹಾ
ನೋಡಿ ಇಲ್ಲಿ ಚೆನ್ನಾಗಿ ಬಿಸಿಲು ಬಿಡೋದ್ರಿಂದ ಜಮೀನು ಸುತ್ತ ಇರೋ ತೆಂಗಿನ ಗಿಡ ಅದ್ಭುತವಾಗಿ ಬರ್ತದೆ ಇಲ್ಲಿ.
ಹಾ ಈ ಕಡೆ. ಹಾ
ಹ್ಞೂ
ಸುತ್ತ ತೆಂಗು, ಮಧ್ಯದಲ್ಲಿ ಬೇರೆ ಹಣ್ಣಿನ ಗಿಡಗಳು. ಈಗ ನೋಡಿ ಅದೆಲ್ಲ ಲಾವಂಚನ ನೀವು ನೆಕ್ಸ್ಟು ನಾನು ತೋರಿಸ್ಕೊಡ್ತೀನಿ ಅದನ್ನ ಹೆಂಗೆ ಅಗಿಯೋದು ಹೆಂಗೆ ಬಿಡಿಸೋದು ಅಂತ. ಹಾಂ ಈಗ ಅದನ್ನ ಸ್ವಲ್ಪ ಕಚಡ ಕ್ಲೀನ್ ಮಾಡ್ಕೊಳ್ಳಿ.
ಓಕೆ ಸರ್.
ಇನ್ನೇನಿದ್ರು ಇಲ್ಲಿ ಕೆಲಸ ಇಲ್ಲಿ ಜೂನ್ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲಿ ಇದನ್ನ ಇದು ಮಾಡ್ಕೊಳ್ಳಿ.
ಹ್ಞೂ.